ನಮಸ್ಕಾರ. ಪವಾಡ ಸೃಷ್ಟಿಸೋ ಉದ್ಭವ ಗಣಪ. ಈ ಒಂದು ಗಣಪ ಇರೋದು ಕಾಡಿನ ತಪ್ಪಲಿನಲ್ಲಿ ಇರುವ ಉದ್ಭವ ಗಣಪ. ಯಾರು ಈ ಮೇಷರಾಶಿ ಅಶ್ವಿನಿ ನಕ್ಷತ್ರದಲ್ಲಿ ಜನಿಸಿರ್ತೀರೋ, ಸಿಂಹರಾಶಿ ಮಘ ನಕ್ಷತ್ರ, ಧನುರ್ರಾಶಿ ಮೂಲಾ ನಕ್ಷತ್ರದವರು ತಪ್ಪದೆ ಈ ಕ್ಷೇತ್ರಗಳಿಗೆ ಹೋಗಿ ಬನ್ನಿ. ಮತ್ತು ಯಾವುದೇ ರಾಶಿ ನಕ್ಷತ್ರ ಆಗಿರಲಿ, ನಿಮಗೇನಾದರೂ ಕೇತು ದಶೆ ಅಥವಾ ರಾಹು ದಶೆ ನಡೀತಿದ್ರೆ ಈ ಕ್ಷೇತ್ರ ಬಂದು ಶ್ರೀ ಕ್ಷೇತ್ರ ಹಲ್ಕೆರೆ ಬಟ್ಟೆ ವಿನಾಯಕ ದೇವಸ್ಥಾನ, ಉದ್ಭವ ಗಣಪತಿ ಇಲ್ಲಿರೋದು. ಹಲ್ಕೆರೆ, ಅರೆಬಳ್ಳಿ, ತುಮರಿ ಅಂಚೆ, ಸಿಗಂದೂರು ದೇವಳದ ಹತ್ತಿರ, ಸಿಗಂದೂರಿನಿಂದ 6 ಕಿಲೋಮೀಟರ್ ದೂರದಲ್ಲಿದೆ. ಶಿವಮೊಗ್ಗ ಜಿಲ್ಲೆ, ಸಾಗರ ತಾಲೂಕು. ಏಕಶಿಲಾ ಮೂರ್ತಿ ಉದ್ಭವ ಗಣಪತಿ. ಎಡಭಾಗದಲ್ಲಿ ಆಂಜನೇಯ ಸ್ವಾಮಿ, ದೇವಿ ಗಜಮುಖ ಇರ್ತಾರೆ. ಈ ಒಂದು ಉದ್ಭವ ಗಣಪತಿಯ ಬಲಭಾಗದಲ್ಲಿ ಚಂದ್ರಮೌಳೇಶ್ವರ, ಇನ್ನು ಗಣಪತಿಯ ತಲೆಭಾಗದಲ್ಲಿ ಸಾಕ್ಷಾತ್ ಚಾಮುಂಡೇಶ್ವರಿ ದೇವಿ. ಇದಕ್ಕೆ ಬಟ್ಟೆ ಗಣಪತಿನೂ ಅಂತ ಕರೀತಾರೆ. ಬಟ್ಟೆ ಅಂದರೆ ಸಂಸ್ಕೃತದಲ್ಲಿ ದಾರಿ ತೋರಿಸುವವನು ಅಂತ. ಸಂಕಷ್ಟ ಚತುರ್ಥಿ ಮಂಗಳವಾರ ಬಂದಾಗ ಅಥವಾ ಯಾವುದಾದ್ರೂ ಒಂದು ಸಂಕಷ್ಟದ ಚತುರ್ಥಿ ದಿನ ಅಥವಾ ಗಣಪತಿ ಹಬ್ಬ ಬರುತ್ತಲ್ಲ, ಅವತ್ತಿನ ದಿನ ಹೋಗಿ ದರ್ಶನ ಮಾಡಿ ಗಕಾರ ಗಣಪತಿ ಸ್ತೋತ್ರ ಪಠಿಸಿ ಅಥವಾ ಗಣೇಶ ಅಷ್ಟೋತ್ತರ ಸ್ತೋತ್ರಗಳು ಪಠಿಸಿ. ಇಲ್ಲಾಂದರೆ ಓಂ ಗಂ ಗಣಪತಿಯೇ ನಮಃ, ಓಂ ಗಂ ಐಂ ಗಣಪತಿಯೇ ನಮಃ, ಓಂ ಗ್ಲೌಂ ಗ್ಲೌಂ ಗಂ ಗಂ ಗಣಪತಿಯೇ ನಮಃ ಅಂತ ಈ ಮಂತ್ರಗಳು ಪಠಿಸಿ ಸಂಕಲ್ಪ ಮಾಡಿಕೊಂಡು ಹರಕೆ ಹೊತ್ಕೊಳ್ಳಿ. ಆ ಕ್ಷೇತ್ರದ ಪವಾಡ ಏನಪ್ಪ ಅಂತಂದರೆ, ದುಡ್ಡಿನ ವಿಚಾರದಲ್ಲಿರ್ಬೋದು, ಹಣಕಾಸಿನ ವಿಚಾರದಲ್ಲಿರ್ಬೋದು, ಸಾಲಬಾಧೆ ವಿಚಾರದಲ್ಲಿರ್ಬೋದು, ಆಸ್ತಿ ವಿಚಾರದಲ್ಲಿರ್ಬೋದು, ಮದುವೆ ವಿಚಾರದಲ್ಲಿರ್ಬೋದು, ಈ ಸೈಟು ಮನೆ ತಗೊಳೋದು, ಮಾರಾಟ ಮಾಡೋದು, ಯಾವುದೇ ಹರಕೆಗಳಿರ್ಬೋದು, ಆ ಕ್ಷೇತ್ರದ ಒಂದು ಸ್ಥಳ ಪುರಾಣನೇ ಹಂಗಿದೆ. ಹರಕೆ ಹೊತ್ಕೊಂಬಂದರೆ ಸಾಕು, ಈಡೇರುತ್ತೆ ಅಂತ ಅಲ್ಲಿನ ಒಂದು ಸ್ಥಳ ಪುರಾಣ ಹೇಳ್ತಾ ಹೋಗುತ್ತೆ. ಅನುಕೂಲ ಇದ್ದವರು ಹೋಗಿ ಬನ್ನಿ. ಇದು ಪವಾಡ ಸೃಷ್ಟಿಸೋ ಉದ್ಭವ ಗಣಪತಿ, ಬಟ್ಟೆ ಗಣಪತಿ ಅಂತ ಕರೀತಾರೆ. ಏಕಶಿಲಾಮೂರ್ತಿ ಉದ್ಭವ ಗಣಪತಿ, ಬಟ್ಟೆ ಗಣಪತಿ ಅಂತ. ನಮಸ್ಕಾರ.